ಚೆನ್ನಾಗಿದೆ ಫಿಲಮ್, ಡಿಫ್ರೆಂಟಾಗಿ ತೆಗ್ದಿದ್ದಾರೆ. ಪ್ರಜ್ವಲ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಗುನೂ ತುಂಬ ಚೆನ್ನಾಗಿ ಮಾಡಿದೆ. ಇದು ಆ, ಹೊಸ ಟೈಪ್ ಇದೆ, ಫಸ್ಟ್ ಟೈಮ್ ನೋಡಿದ್ದು. ಚೆನ್ನಾಗಿದೆ, ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಫಿಲಮ್.
ಐಡಿಯಾ ಇರಲಿಲ್ಲ, ಸಡನ್ ಆಗಿ ಬಂದಿದ್ದು. ಆರ್ ಆರ್ ಮೂವಿ ಸ್ವಲ್ಪ ಒಂಚೂರು ಜಲ್ ಅಂತೂ ಚೆನ್ನಾಗಿತ್ತು. ಪ್ರಜ್ವಲ್ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಡಮ್, ನಿಮ್ಗೆ ಹೆಂಗೆ ಅನಿಸ್ತು?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಪ್ರಜ್ವಲ್ ಅವ್ರ ಆ್ಯಕ್ಟಿಂಗ್ ತುಂಬ ಖುಷಿ ಆಯಿತು, ಚೆನ್ನಾಗಿದೆ. ಹಾರರ್ ಮೂವಿ ತುಂಬ ಇಷ್ಟ ಆಯಿತು.
Thank you.
ಚೆನ್ನಾಗಿದೆ.
ಮ್ಯಾಮ್, ತುಂಬಾ ಕನ್ಫ್ಯೂಸ್ ಆಗುತ್ತೆ ಸಿನಿಮಾ.
ಹಾಂ, ಚೆನ್ನಾಗಿದೆಯಪ್ಪ, ಚೆನ್ನಾಗಿದೆ.
ಆರ್ ಆರ್ ಎಲ್ಲ ಹೇಗೆ?
ಹೌದು.
ಆರ್ ಆರ್ ಎಲ್ಲ
ಚೆನ್ನಾಗಿದೆ. ಹಲೋ, ಫಿಲಮ್ ಇನ್ನೊಂದ್ಸಲಿ ಬಂದು ನೋಡ್ಬೇಕು, ಆ ಥರ ಇದೆ, ಚೆನ್ನಾಗಿದೆ ನೋಡಿ.
ತುಂಬಾ ಕನ್ಫ್ಯೂಸ್ ಆಗುತ್ತಂತೆ ಸಿನಿಮಾ.
ಕನ್ಫ್ಯೂಸ್ ಆಗುತ್ತೆ, ಆದರೆ ನೋಡಿದ್ರೆ ಇನ್ನೂ ಅರ್ಥ ಆಗುತ್ತೆ.
ಚೆನ್ನಾಗಿದೆ.
ಅಣ್ಣ, ಸಿನಿಮಾ ಅಣ್ಣ ಹೇಗೆ?
ಸಿನಿಮಾ ಚೆನ್ನಾಗಿದೆ. ಪ್ರತಿಯೊಬ್ಬರು ಎಲ್ಲರೂ ಬಂದು ಆಶೀರ್ವಾದ ಮಾಡಬೇಕು ಪ್ರಜ್ವಲ್ ದೇವರಾಜ್ ಸರ್ನ, ನೆಕ್ಸ್ಟ್ ಈ ಲೋಹಿತ್ ಅವನವ್ರನ್ನ. ಈ ಥರ ಸಿನಿಮಾ ಯಾರು ಬರಲ್ಲ, ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟು ಇನ್ನೊಂದು ಕಿತ ನೋಡ್ಬೇಕು ಜನ್ರಸಲ್ಲಿ ಈ ಥರ.
ಸಿನಿಮಾ ನೋಡ್ದಂಗೆ ಕನ್ಫ್ಯೂಸ್.
ಉಪೇನ್ ಹಾಂ, ಸೂಪರ್ ಆಗಿತ್ತು. ಮಮ್ಮಿಗಿನ ಇದು ಜೋರಾಗಿದೆ ಸ್ವಲ್ಪ.
ಸ್ಕ್ರೀನ್ ಪ್ಲೇ ತುಂಬಾ ಕನ್ಫ್ಯೂಸ್ ಮಾಡುತ್ತೆ.
ಇಲ್ಲ ಇಲ್ಲ, ಸ್ಕ್ರೀನ್ ಪ್ಲೇ ಏನಿಲ್ಲ, ಸ್ವಲ್ಪ ಅರ್ಥ ಮಾಡ್ಬೇಕು ಜನ ಅಷ್ಟೇ, ಇನ್ನೇನಿಲ್ಲ.
ಅಣ್ಣ.
ಹಾಂ, ನೋಡಿಲ್ಲ ನಾನು, ಇವಾಗ ಹೋಗಿ ಜಸ್ಟ್.
ಸರ್, ಸಿನಿಮಾ ಹೇಗೆ? ಏನು ಇಷ್ಟ ಆಯ್ತು? ಚೆನ್ನಾಗಿ.
ಡಿಫ್ರೆಂಟ್ ಆಗೈತೆ.
Different. Ma'am, review.
Nice.
ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ. ಏನಿಲ್ಲ, ಫ್ಯಾಂಟಾಸ್ಟಿಕ್ ಇದೆ ಸರ್. ಪ್ರಜ್ವಲ್ ದೇವರಾಜ್ ಸರ್ ಸಖತ್ತಾಗಿ ಮಾಡಿದ್ದಾರೆ. ಏನಿಲ್ಲ ಸರ್, ಓಕೆ ಸರ್.